ದೃಷ್ಟಿ ಮೇಡಮ್, ನಾನು ಫಸ್ಟು ಆಡಿಷನ್ ಮಾಡಿದಾಗಲೂ ನೀವು ಬೇಜಾರಲ್ಲಿದ್ರಿ, ಅಂದರೆ ಸೆಲೆಕ್ಟ್ ಆಗ್ತೀನೋ ಇಲ್ವೋ ಆ ಥರ ಇದ್ರಿ.
ಹ್ಞೂ.
ಇವತ್ತು ಲಾಸ್ಟ್ ದಿನ, ಇವತ್ತು ಸ್ವಲ್ಪ ಬೇಜಾರಲ್ಲಿದ್ದೀರಾ. ದೃಷ್ಟಿ ಭಟ್ರ ಬಗ್ಗೆ ಏನು ಹೇಳ್ತೀರಾ?
ದೃಷ್ಟಿ ಬೊಟ್ಟು ಬಗ್ಗೆ ಏನು ಹೇಳೋದು? ದೃಷ್ಟಿ ಬೊಟ್ಟು ತುಂಬ ಕೊಟ್ಟಿದೆ ನನಗೆ. ಫಸ್ಟ್ ಡೇ ಟೆನ್ಷನಲ್ಲಿದ್ದೆ, ಬೇಜಾರಲ್ಲಿರಲಿಲ್ಲ. ಏನಾಗುತ್ತೆ ಏನು, ಮತ್ತು ಡಿಫ್ರೆಂಟ್ ಆಗಿತ್ತಲ್ಲ ಕ್ಯಾರೆಕ್ಟರು. ಫಸ್ಟ್ ದಿನವೇ ಬಣ್ಣ ಬಳ್ದಿದ್ರು, ಚೆನ್ನಾಗಿ ಅನಿಸ್ತಿತ್ತು. ಟೆನ್ಷನ್ ಜಾಸ್ತಿ ಇತ್ತು, ಏನಾಗುತ್ತೆ ಏನು ಅಂತ. ಲಾಸ್ಟ್ ಡೇ ತುಂಬ ಬೇಜಾರಾಗ್ತಿದೆ. ತುಂಬ ಎಫರ್ಟ್ ಹಾಕಿ, ತುಂಬ ಪ್ರೀತಿಯಿಂದ, ಒಳ್ಳೆ ಟೀಮ್, ಸುತ್ತಮುತ್ತ ಒಳ್ಳೆ ಜನ ಇದ್ದಾರೆ, ತುಂಬ ಪ್ಯಾಷನೇಟಾಗಿ ಮಾಡಿದ್ವಿ. ಒಂದಿನ ಎಲ್ಲದಕ್ಕೂ ಸ್ಟಾರ್ಟ್ ಆದರೆ ಒಂದಿನ ಕೊನೆ ದಿನ ಬಂದೇ ಬರುತ್ತಲ್ಲ, ಹಾಗೆ ಬಂದಿದೆ.
ಈಗ ನೀವು ಡಾರ್ಕಾಗಿ ಕಾಣಬೇಕಿತ್ತು, ಅಂದರೆ ಬ್ಲ್ಯಾಕ್ ಮೇಕಪ್ ಮಾಡ್ತಿದ್ರು ನಿಮಗೆ, ಅದೇನಾರು ನಿಮ್ಗೆ ಏನಾದ್ರು ಬೇಜಾರಾಗ್ತಿತ್ತಾ?
ಸ್ವಲ್ಪ ಬೇಜಾರಾಗ್ತಿದೆ. ಹ್ಞೂ. ಬೇಜಾರೇನಿಲ್ಲ, ನಾನು ಎಂಜಾಯ್ ಮಾಡ್ತಿದ್ದೆ.
ಹಾಂ,
ಅಂದರೆ ಅದು ತುಂಬ ಟೈಮ್ ತೊಗೋತಿತ್ತು ಒಂದು ಮೇಕಪ್ ಮಾಡಬೇಕಂದ್ರೆ, ಒಂದು ಮೂರು ಅವರ್.
ಇಲ್ಲ, ನಾನು ಆಡಿಷನಲ್ಲಿ ನಾನು ನೋಡಿದ್ದೆ, ಇಲ್ಲ ಅಂದರೂ ಒನ್ ಆ್ಯಂಡ್ ಹಾಫ್ ಅವರಾದ್ರು ತಗೋತಿತ್ತು.
ಹೌದೌದು, ಮೂರು ಅವರ್ ತೊಗೋತಿತ್ತು, ಎರಡು ಅವರ್ ತೊಗೋತಿತ್ತು, ಕಷ್ಟ ಆಗ್ತಿತ್ತು. ಬಟ್ ಅದು ಮೇಕಪ್ ಒಂದು ಸಾರಿ ತೆಗೆದ್ರಲ್ಲ, ನಾರ್ಮಲ್ ಲುಕ್ ಬಂತಲ್ಲ, ಆಗ ಮಿಸ್ ಮಾಡ್ತಿದ್ದೆ. ಆ ಕ್ಯಾರೆಕ್ಟರ್ಗೆ ಆ ಮೇಕಪ್ ಎಷ್ಟು ಬ್ಲೆಂಡ್ ಆಗಿತ್ತು ಅಂತ ಹೇಳಿದ್ರೆ, ಆ ಮೇಕಪ್ ತೆಗೆದ್ರೆ ನಾನು ನಾರ್ಮಲ್ ಆಗಿದ್ದೀನಿ, ಆ್ಯಕ್ಟಿಂಗ್ ಮಾಡ್ತಿದ್ದೀನಿ ಅಂತ ಅನಿಸ್ತಿರ್ಲಿಲ್ಲ. ಅದ್ರಲ್ಲಿ ಮಾತ್ರ ದೃಷ್ಟಿ ಕಂಪ್ಲೀಟ್ ಅಂತ ಅನಿಸ್ತಿತ್ತು. ಬಟ್ ಆ್ಯಂಡ್ ಆಲ್ಸೋ ರೆಕಗ್ನೈಸ್ ಮಾಡೋದು ತುಂಬ ಕಷ್ಟ ನನ್ನ ಹೊರಗೆ.
ನಾನು ನಿಮ್ಮದೆಲ್ಲ ಮೇಕಪ್ ಆದಮೇಲೆ ನಾನು ಬರ್ತಿದ್ದಿದ್ದು.
ಹ್ಞೂ.
ಆವಾಗ ಏನು ಇವ್ರು ಇರೋದೇ ಹಿಂಗೆ ಕಲರ ಅಂತ ಗೊತ್ತಿರಲಿಲ್ಲ ನನಗೆ. ರಿವೀಲ್ ಆಗಿದ್ದು ಎಲ್ಲಿ ಅಂದರೆ, ಇದು ಸ್ವಾಮಿಗಳ್ದೊಂದು ಸೀನ್ ಮಾಡಿದ್ವಲ್ಲ ಅಲ್ಲಿ ರೈನ್ ಎಫೆಕ್ಟು, ಆವತ್ತೇ ಗೊತ್ತಾಗಿದ್ದು ಇವ್ರು ಒರಿಜಿನಲ್ ಕಲರು ಅಂತ.
ಹಾಂ, ಹೌದಾ?
ಇದೇ ಒರಿಜಿನಲ್ ಕಲರ್.
ನಿಮಗೆಲ್ಲ ಎಲ್ರಿಗೂ ಗೊತ್ತಾಗಿದ್ದು ಆಗಲೇ.
ಇದು ಒರಿಜಿನಲ್ ಕಲರ್ ಆ್ಯಕ್ಚುಲಿ.
ಹೌದೌದು, ಇದೇ ಒರಿಜಿನಲ್ ಕಲರ್.
ದೃಷ್ಟಿ ಬೊಟ್ಟು ಟೀಮ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಮೇಡಮ್?
ಟೀಮ್ ಬಗ್ಗೆ ಏನು ಹೇಳಿ, ತುಂಬ ಒಳ್ಳೆ ಟೀಮ್. ನನಗೆ ಸಿಕ್ಕಂಥ ಮೊದಲನೇ ಟೀಮ್, ತುಂಬ ಸ್ಪೆಷಲ್. ಟೀಮ್ ಬಗ್ಗೆ ಏನು ಹೇಳೋದು, ಯಾವತ್ತೂ ಒಂದು ಫೈಟ್ ನೋಡಿಲ್ಲ ಬೇರೆ ಎಲ್ಲ ಕಡೆ.
ಜಗಳಗಳು
ಹೌದು, ಒಂದು ಜಗಳ ನೋಡಿಲ್ಲ, ಆರ್ಟಿಸ್ಟ್ ಆಗಲಿ ಟೆಕ್ನಿಷಿಯನ್ಸ್ ಆಗಲಿ. ತುಂಬ ಹೊಂದಾಣಿಕೆಯಿಂದ, ತುಂಬ ಪ್ರೀತಿಯಿಂದ ಎಲ್ಲ ಕೆಲಸ ಮಾಡ್ತಿದ್ವಿ. ತುಂಬ ಎಲ್ಲ ಮೆಚ್ಯೂರಾಗಿ ಬಿಹೇವ್ ಮಾಡ್ತಿದ್ರು.
ತಗೊಂಡಿರು, ಆಮೇಲೆ ಮೂವತ್ತು ರೂಪಾಯಿ ಕೊಡ್ಬೇಕು, ನಾಗಂಗೆ ಕೊಡ್ಬೇಕು.
ಏನೇ ಇದ್ದರೂ ಅದನ್ನೆಲ್ಲ ಬಿಟ್ಟು ಕೆಲಸ ಅಂತ ಬಂದಾಗ ಎಲ್ಲ ಮಜಾ ಮಾಡ್ಕೊಂಡು ಆರಾಮಾಗಿ ಕೆಲಸ ಮಾಡ್ತಿದ್ವಿ.
ನಾಗ ನಾಗ ನೀ ಬೆಳಿಗ್ಗೆ ಕೊಟ್ಟಿ, ಬೆಳಿಗ್ಗೆ ಕೊಟ್ಟಲ್ಲ ಅಲ್ಲಿ.
ಅದು ಒಂದು ಮಿಸ್ ಮಾಡ್ತೀನಿ ಟೀಮ್.
ಇಲ್ಲಿ ಏನು ಮಾಡ್ತಾ ಇದ್ದೀನಿ ಹೋಗ್ರೆ ಆ ಕಡೆ ಒಂಚೂರು. ಓಕೆ ಮೇಡಮ್, ಇದು ನೀವು ವಿಜಯ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀರಾ, ವಿಜಯ್ ಸರ್ ಬಗ್ಗೆ ಹೇಳೋದಾದರೆ
ಹ್ಞೂ. ವಿಜಯ್ ಸರ್ ಎಷ್ಟು, ಹೌದು, ಫಸ್ಟು ನೋಡ್ದಾಗ ನಂಗೆ ಭಯ ಇತ್ತು.
ನಿಮ್ಗೆ ಏನಾದ್ರು ಹೇಳ್ಕೊಡ್ತಿದ್ರಾ, ಇಲ್ಲ ಈ ಥರ ತಗೊಳ್ಳಿ? ಹಾಂ, ಸೀನಿಯರ್ ಆರ್ಟಿಸ್ಟು.
ಹೌದು, ಸೀನಿಯರ್ ಆರ್ಟಿಸ್ಟ್. ಸುತ್ತಮುತ್ತ ಎಲ್ಲರೂ ಒಂದೊಂದು ಮುಖನೂ ನೋಡಿದ್ದೀನಿ ನಾನು. ಎಲ್ಲ ರೆಕಗ್ನೈಸ್ಡ್ ಫೇಸು ಮತ್ತು ಸೀನಿಯರ್ಸು. ನನಗೇನು ಬರಲ್ಲ, ಅದರಲ್ಲಿ ಈ ಥರ ಮೇಕಪ್ ಹಾಕಿದ್ರು ನಾನು ಏನು ಮಾಡಲಿ ಅಂತ ಗೊತ್ತಿರಲಿಲ್ಲ. ಬಟ್ ವಿಜಯ್ ಸರ್ ತುಂಬ ಸಪೋರ್ಟಿವ್ ಇದ್ದರು, ಚೆನ್ನಾಗಿ ಹೇಳ್ಕೊಟ್ರು. ಅವರಾಗಲಿ, ಡೈರೆಕ್ಷನ್ ಟೀಮ್ ಆಗಲಿ, ಪ್ರೊಡಕ್ಷನ್ ಹೌಸ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿದ್ರು. ವಿಜಯ್ ಸರ್ ಅಂತೂ ತುಂಬ ಹೇಳ್ಕೊಟ್ರು. ಅವ್ರದ್ದು ಏನೇ ಅವ್ರದ್ದು ಅವ್ರು ನನ್ನ ಜೊತೆ ಆ್ಯಕ್ಟ್ ಮಾಡಬೇಕಂದ್ರೆ ನಂದು ಹೇಳ್ಕೊಟ್ರು, ಅವರು ಮಾಡ್ತಾಯಿದ್ರು. He's very friendly, very sweet. So ಖುಷಿ ಆಯಿತು.
ಈಗ ನೀವೀಗ ತೆಲುಗಲ್ಲಿ ಒಂದು ಸೀರಿಯಲ್ ಮಾಡ್ತಾಯಿದ್ದೀರಾ ಮೇಡಮ್?
ಇನ್ನೂ ಸ್ಟಾರ್ಟ್ ಆಗಿಲ್ಲ, ಮುಂದೆ ಮಾಡ್ತೀನಿ.
ಹಾಂ,
ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗುತ್ತೆ.
all the best ma'am, thank you.
Thank you so much. ನಮಸ್ಕಾರ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ Sandy YouTube channel, Sandalwood Sandy YouTube channel subscribe ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಆಮೇಲೆ ಲೈಕ್ ಮಾಡಿ.
ಹಾಂ, Sandalwood Sandy. Thank you so thank you so much ma'am.
bye. Okay.
Open ಆಗಿ ನನ್ನ ಮನೇಲೆ ಪಾರ್ಟಿ ಕೊಡ್ತೀನಿ.
ನನಗೆ ನನ್ನ ಮನೇಲೆ ಪಾರ್ಟಿ ಕೊಡ್ತೀನಿ.
ಶಾಕ್ ನೋಡ್ತಾ ಇದ್ದೀನಿ. ಮತ್ತೆ ನೋಡಿದ್ರಿ, ಹಾಗಾಗಿ ಮನೇಲಿರೋ ಹುಳಗಳನ್ನೆಲ್ಲ ದೇವಸ್ಥಾನ ಕಳಿಸ್ತಾ ಇದ್ದೀನಿ.
ಹಾಗಾಗಿ ಮನೇಲಿರೋ ಹುಳಗಳನ್ನೆಲ್ಲ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀನಿ.
ಓಕೆ, ಅವತ್ತು ನಿನಗೆ ದೊಡ್ಡ ಪಾರ್ಟಿ ಪ್ಲಸ್ ಕೈ ತುಂಬ ದುಡ್ಡು. ಆಕ್ಷನ್
ಮತ್ತು ನಿಮಗೆ ಅವತ್ತು ನಿಮಗೆ ದೊಡ್ಡ ಪಾರ್ಟಿ ಪ್ಲಸ್ ಕೈ ತುಂಬ ದುಡ್ಡು.
ಆಕ್ಷನ್. ಮತ್ತೆ ನೋಡಿ ಆ ಕಡೆ, ಮತ್ತೆ ಇಲ್ಲಿ ನಿನಗೆ ಏನೇನು ಸರ್ಪ್ರೈಸ್ ಕಾದಿದೆ, ಇದನ್ನ ಮುಗಿಸ್ಕೊಂಡು ನೀನು ದುಬೈಗೆ ಹೋಗಿ ಸೆಟ್ಲ್ ಆಗ್ಬಿಡು.
ಮತ್ತೆ ನಿಮಗೆ ಏನೇನೋ ಸರ್ಪ್ರೈಸಸ್ ಕಾದಿದೆ, ಇದನ್ನೆಲ್ಲ ಮುಗಿಸ್ಕೊಂಡು ದುಬೈಗೆ ಹೋಗಿ ಸೆಟ್ಲ್ ಆಗು.
ಶಾಕ್ ಆದ್ರಿ, ಬಾಯಿ ಮೇಲೆ ಕೈ ಇಟ್ಕೊಂಡ್ರು ನೋಡ್ತಾ ಇದ್ರೆ ಒಂದು ಹೆಜ್ಜೆ ಹಿಂದೆ ಮುಂದೆ ಹೋಗಿ ಹೋಗಿ ಸೌಂಡ್ ಆಯ್ತು. Okay ready. ಅಲ್ಲಿಂದ ಆ ಫೋನ್ ಬಿಸಾಕ್ಬಾರ್ದಮ್ಮ. ಹೋಗಲ್ಲ
ಇಲ್ಲೇ
ನಾವು ಇಲ್ಲಿರೋದು ಬೇಡಪ್ಪ, ದೃಷ್ಟಿ ತಕ್ಕೊಂಡು ಅಮ್ಮ ನಾವು ನೀವು ಎಲ್ಲ ದೂರ ಹೋಗ್ಕೊಳಣಪ್ಪ, ಅಲ್ಲಿ ಬದುಕೋ ಅಲ್ಲಿ ಆರಾಮಾಗಿ ಬದುಕೋಣಪ್ಪ.
ಬಾಬಾ ಶೀಟ್ ಹಾಕ್ಬಿಡು ಇದ್ಕೊಂಡು.
ಈ ಶಹಾವತಿ ತುಂಬಾ ಕೆಟ್ಟವಳು. ಏನು ನನ್ನ ಮಗಳು ಆ ಶಹಾವತಿಗೆ ಎದುರ್ಕೊಂಡಿದ್ದಾಳ ಅಲ್ಲ, ಅಷ್ಟು ದೃಷ್ಟಿ ಅಷ್ಟು ಧೈರ್ಯವಂತೆ, ನೀನು ಅಷ್ಟೇ ಧೈರ್ಯವಂತೆ ಆಗ್ಬೇಕು.
ಸಾಕು ಸಾಕು, ಎಷ್ಟೆಲ್ಲಿ ಬಿಡು ಮಗ. ಒಂದು ಐದ್ನಾಲ್ಕು ಬಿಡು, ಆಮ್ಲೆಟ್ ಹಾಕ್ಬಿಡು, ಕಟ್ ಮಾಡಿ ಹಾಕು. ಏ ಬಂಡಪ್ಪ ನೋಡ, ಇಟ್ಕೊಂಡು ಇಟ್ಕೊಳ, ಪಂಚ್ ಹಾಕ್ ಮಗ, ಹಾಕೋದು.
ಅನ್ಯಾಯನ ನಾವು ಇವತ್ತಿಂದನೇ ಮೆಟ್ಟಿಲ್ಬೇಕು ಮಗಳೇ, ಹಂಗೆ ಎದುರ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು. ಅವಳು ಆಯ್ತು ಅಂತ ತಲೆ ಆಡ್ತಾಳೆ. ನನಗೊಂದು ಮಾತು ಕೊಡ್ತೀಯ ಮಗಳೇ? ಹಾ ಅಂತ ಹೇಳಿ ಮಾತು ಕೈ ಇಟ್ರು. ಕೈ ಇಟ್ಬಿಟ್ಟು ನೀನ್ ಯಾವತ್ತೂ ನೀನು ಬದ್ದಾಗಲ್ಲ, ದೃಷ್ಟಿ ಮೋಸ ಮಾಡಲ್ಲ ಅಂತ ಮಾತು ಅಂತ ಹೇಳಿದ್ರು.
ಬಾ ಬಾ ಬೇಗ ಬಾ
ಅವಳು
ರಘುವಣ್ಣ,
ಬಾಬಾ
ನನ್ನ ಜೀವ ಹೋದ್ರು ಪರವಾಗಿಲ್ಲ, ನೀನು ಯಾವತ್ತು ದೃಷ್ಟಿ ಪರನೇ ನಿಲ್ತೀನಿ.
ಸ್ಟಾರ್ಟಿಂಗಿಂದ ಕ್ಯಾಮ್ರಾ ವರ್ಕ್ ಮಾಡಿದ್ದೀರ ಈ ಸೀರಿಯಲ್ಗೆ. ಇವತ್ತು ಕಡೇ ದಿನ, ನಿಮ್ಮ ಮುಖದಲ್ಲಿ ಆದರೂ ಮಂದಹಾಸ ಇದೆ.
ಬಾ ಮಗ, ಬಾ ಮಗ ಇಲ್ಲಿ
ಈ ನಿಮ್ಮ ನಗುಗೆ
ಅಲ್ವಾ? ಅದು ಖುಷಿ. ಶೀಟ್ ಹಾಕ್ಬಿಡು, ಪಂಚಾಕ್ ಪಂಚಾಕ್.
ಕಾರಣ ಏನು?
ಹಾ, ಅಂದ್ರೆ ಇನ್ ಯಾವತ್ತೂ ಉಲ್ಟಾ ಹೊಡಿಯಲ್ಲ ಅಂತ, ಅಂದ್ರೆ ಆ ಮೀನಿಂಗ್.
ಒಳಗಡೆ ಬೇಜಾರಿರುತ್ತೆ, ಆದರೂ ನಗ್ತಾ ಇದ್ದೀರಾ.
ಅಂದ್ರೆ ಇಷ್ಟು ದಿವಸ ಅವಳು ದೃಷ್ಟಿಗೆ ಮೋಸ ಮಾಡಿರ್ತಾಳಲ್ಲ.
ಪೇಮೆಂಟ್
ಏನ್ ಡೌ ಮಾಡ್ತೀಯಪ್ಪ? ತಗೊಳ್ಳಿ ಮೈಕ್. ಅಲ್ಲ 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 ಅಲ್ಲ.
ಮೂರು ದಿವಸ ಆಯ್ತಲ್ಲ ಇಲ್ಲೇ.
ಏನ್ ಮಾತಾಡಿದ್ರಿ? ರಾಜಾ, ಇಲ್ಲೇನ್ ಮಾಡ್ತಿದ್ಯಾ? ಹೋಗು, ನಿಮ್ಮ ಅಪ್ಪ ಕರೀತಾ ಇದಾರೆ, ಮೇಲ್ಗಡೆ ಇದ್ದಾರೆ, ಹೋಗು.